ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವತ್ತು ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಕಟೋರಿ ಬ್ಲೌಸನ್ನು ಹೊಲಿಗೆನೇ ಕಾಣದಿರೋ ರೀತಿ ಹೇಗೆ ಹೊಲಿಯೋದು ಅಂತ. ಈಗ ನಾವು ಕಟೋರಿ ಬ್ಲೌಸನ್ನು ಹೊಲಿತೀವಲ್ವ, ಮಾಮೂಲಾಗಿ ಇಲ್ಲಿ ಒಳಗಿನ ಸೈಡು ಹೊಲಿಗೆ ಕಾಣುತ್ತೆ. ಇದು ಅಸ್ತ್ರ ಬ್ಲೌಸಿಗೆ ಮಾತ್ರ ಹೀಗೆ ಮಾಡೋಕ್ಕೆ ಸಾಧ್ಯ. ಅಸ್ತ್ರ ಇಲ್ಲದೆ ಇರೋ ಬ್ಲೌಸ್ಗೆ, ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ಗೆ ಈ ರೀತಿ ಹೊಲಿಯೋಕ್ಕಾಗೋದಿಲ್ಲ. ಇದು ಅಸ್ತ್ರ ಇರೋ ಬ್ಲೌಸು ನೋಡಿ, ಇದು ಒಳಗಿನ ಸೈಡ್ ಅಸ್ತ್ರದ ಈ ಸೈಡು ಹೊಲಿಗೆ ಕಾಣ್ತಾ ಇಲ್ಲ, ಹಾಗೆ ಈ ಸೈಡ್ ಕೂಡ ಹೊಲಿಗೆ ಕಾಣ್ತಾ ಇಲ್ಲ. ಈ ರೀತಿ ಹೇಗೆ ಹೊಲಿಯೋದನ್ನು ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಈ ವಿಡಿಯೋನ ಮಹತ್ವ ಅಥವಾ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನೇ ಹೇಳ್ತಿರ್ತೀನಿ. ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಿದ್ದು. ಈಗ ನೋಡಿ, ಇದು ಕಟೋರಿ ಭಾಗ ಏನಿದೆ ಇದನ್ನು ಅಸ್ತ್ರವನ್ನು ನಾವು ಜೋಡಿಸ್ಕೊಂಡು ಇಟ್ಕೊಂಡಿರ್ಬೇಕು. ಈ ಸೈಡಿನ ಭಾಗ ಏನಿದೆ ಇದನ್ನು ಅಸ್ತ್ರ ಜೋಡಿಸ್ಕೋಬಾರ್ದು. ನಾನು ಈಗ ಈ ಸೈಡನ್ನು ಜೋಡಿಸ್ಕೊಂಡಿದ್ದೀನಲ್ವ, ಇದನ್ನು ಇಲ್ಲಿ ಪಕ್ಕಕ್ಕೆ ಇಟ್ಕೊಂಡು, ಅಂದರೆ ನಾವು ಯಾವ ಸೈಡ್ ಜೋಡಿಸ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈ ರೀತಿ ಇಟ್ಕೊಂಡಾಗ ಈ ರೀತಿ ಇದನ್ನು ಇಲ್ಲಿ ಇಟ್ಕೋಬೇಕು. ಇದನ್ನು ಈ ರೀತಿ ಇದು ನೋಡಿ, ಮೊದಲು ಈ ಕಟೋರಿಗಳನ್ನು ಎದುರು ಬದುರು, ಅಂದರೆ ಈ ಸೈಡ್ ಈ ಸೈಡ್ ಎದುರು ಬದುರು ಇಟ್ಕೊಂಡು ಈಗ ಒಂದು ಪೀಸನ್ನು ಮೊದಲೇ ಯಾವ ಸೈಡ್ ಜೋಡಿಸಿದ್ರು ನಡೆಯುತ್ತೆ. ಏನು ಯಾವ ಸೈಡ್ ಜೋಡಿಸ್ತಿರ್ತೀವೋ ಅದನ್ನು ಹೀಗೆ ಎದುರು ಬದುರು ಇಟ್ಕೋಬೇಕು. ಅದಾದಮೇಲೆ ಇದನ್ನು ಈ ರೀತಿ ಇಟ್ಕೊಳ್ಳಿ, ಇದನ್ನು ಹಿಂಗೆ ಇಟ್ಕೊಳ್ಳಿ, ಅಂದರೆ ಈ ರೀತಿ ಜೋಡಿಸ್ತಾ ಹೋಗಬೇಕು. ನಾನು ಈ ಸೈಡ್ ತೀರಿಸ್ಕೋತೀನಿ. ಈಗ ಇದು ನೋಡಿ, ಈಗ ಮೂರೂ ಹಿಡ್ಕೊಂಡು ನೋಡಿ, ಇದು ಅಂದರೆ ಇದು ಬಗಲಿನ ಭಾಗ, ಆಮೇಲೆ ಇದು ಕಟೋರಿ ಭಾಗ ನಡುಕ್ಕೆ, ಅಂದರೆ ಮಧ್ಯದಲ್ಲಿ ಕಟೋರಿ ಭಾಗ ಬರಬೇಕು, ಕೆಳಗಡೆ ಬಗಲಿನ ಭಾಗ, ಮತ್ತೆ ಮೇಲ್ಗಡೆ ಇದು ಬಗಲಿನ ಶೇಪ್ ಆಕಾರ. ಈ ರೀತಿ ಇಟ್ಕೊಂಡು ಹೊಲ್ಕೋಬೇಕು.
ನಮ್ಮದು ಬೆಳಗಾವಿ ಸೈಡ್ ಭಾಷೆ ಕೆಲವೊಬ್ಬರಿಗೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೂ ಎಲ್ಲರಿಗೂ ತಿಳಿಯೋ ರೀತಿಯೇ ಹೇಳ್ತಿದ್ದೀನಿ. ವಿಡಿಯೋ ನೋಡ್ತಿರುವಾಗ ಎಲ್ಲರೂ ಇಷ್ಟಪಡ್ತೀರ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾಗಿಲ್ಲ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಉಪಯುಕ್ತವಾದ ಮಾಹಿತಿಗಳನ್ನೇ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮೂರು ಬಟನ್ ಕರೆಕ್ಟಾಗಿ ಹಿಡ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಮತ್ತೊಂದು ಸಲ ಹೇಳ್ತೀನಿ. ಇದು ಬಗಲಿನ ಭಾಗ, ಇದು ಕೆಳಗೆ ಇದನ್ನು ಕಟೋರಿನ ಮಧ್ಯಕ್ಕೆ ಹಾಕಬೇಕು. ಆಮೇಲೆ ಮತ್ತೆ ಬಗಲಿನ ಭಾಗ ಈ ರೀತಿ ಇಟ್ಟುಕೊಂಡು ಹೊಲಿದಾಗ ಇದನ್ನು ಈ ರೀತಿ ಹೊಲಿಸ್ಕೊಂಡ್ರೆ ಏನು ನೋಡಿ, ಇದು ಒಳಗಿನ ಸೈಡು ಅಸ್ತರ ಸೈಡು, ಇದು ಹೊರಗಿನ ಸೈಡು, ಎಲ್ಲೂ ಹೊಲಿಗೆ ಕಾಣೋದಿಲ್ಲ. ಈ ರೀತಿ ಹೊಲ್ಕೊಂಡಾದ್ಮೇಲೆ ಈಗ ಈ ಸೈಡನ್ನು ಅಸ್ತ್ರ ಜೋಡಿಸ್ಕೋಬೇಕು. ಅಸ್ತ್ರಕ್ಕೆ ಬಟ್ಟೆನ ಜೋಡಿಸ್ಕೋಬೇಕು. ಈಗ ನೋಡಿ, ಇದು ಕಟೋರಿ ಅಸ್ತ್ರವನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈ ಸೈಡ್ ಮಾತ್ರ ಅಸ್ತ್ರ ಜೋಡಿಸ್ಕೊಂಡಿರಬಾರ್ದು, ಈ ಸೈಡ್ ಅಸ್ತ್ರವನ್ನು ಜೋಡಿಸ್ಕೊಂಡಿರಬೇಕು. ಮೊದಲು ಈ ಭಾಗನ ಹಿಡ್ಕೋಬೇಕು, ಮಧ್ಯದಲ್ಲಿ ಇದನ್ನು ಹಿಡಿದು ಆಮೇಲೆ ಈ ಭಾಗದ ಮೇಲಿನ ಪದರ ಹಿಡ್ಕೊಂಡು ಹೊಲ್ಕೋಬೇಕು. ತಿಳಿಲಿಲ್ಲ ಅಂದರೆ ಮತ್ತೊಂದು ಸಲ ಡೀಟೇಲಾಗಿ ವಿಡಿಯೋನ ನೋಡಿ ಅರ್ಥ ಆಗುತ್ತೆ. ಈ ಥರ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಕೂಡ ಯಾರೂ ಹಾಕೇ ಇಲ್ಲ. ಈ ರೀತಿ ಸಿಂಪಲ್ ಆದರೂ ಕೂಡ ಇದು ತುಂಬ ಯೂಸ್ಫುಲ್ ವಿಡಿಯೋ. ಯಾಕಂದರೆ ಕೆಲವೊಬ್ಬರು ಓರ್ಲಾಕ್ ಹಾಕಿಸ್ಕೊಂಡು ಆಮೇಲೆ ಆ ರೀತಿ ಎಲ್ಲ ಹೊಲಿಯೋಕೆ ತುಂಬ ದುಡ್ಡು ತಗೋತಾರೆ. ಅಂದರೆ ಅದಕ್ಕೆ ಆ ರೀತಿ ಹೊಲಿಯೋಕ್ಕೆ ಜಾಸ್ತಿ ರೇಟ್ಗಳಿರುತ್ತೆ.
ನಾವು ಈ ರೀತಿ ಅಸ್ತ್ರವನ್ನು ಒಳಗಡೆ ಹಾಕ್ಕೊಂಡು ಹೊಲಿದಾಗ ಯಾವ ಓರ್ಲಾಕು ಬೇಡ, ಏನೂ ಬೇಡ, ಅದಕ್ಕಿಂತ ಸೂಪರಾಗಿ ಕಾಣುತ್ತೆ ನಮ್ಮದು ಬ್ಲೌಸು. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ಎಲ್ಲರ ಥರ ಎಲ್ಲ ಇನ್ನೊಬ್ರು ಮಾಡಿರೋ ವಿಡಿಯೋನ ಕಾಪಿ ಮಾಡಿ ಏನು ಮಾಡ್ತಾಯಿಲ್ಲ. ಯಾವುದಿಲ್ವೋ ಅದನ್ನು ಯಾರು ಜನರಿಗೆ ಹೇಗೆ ಸರಿಯಾಗಿ ಅಂದರೆ ಸರಳ ವಿಧಾನದಲ್ಲಿ ಹೇಗೆ ತಿಳಿಸ್ಬೇಕು ಆ ರೀತಿ ತಿಳಿಸ್ತಾಯಿದ್ದೀನಿ.